ಹಾಯ್, ಹಲೋ, ನಮಸ್ಕಾರ. News twenty seven Kannada ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನು manjunathapb. ನಮ್ಮ ಜೊತೆ ಈ ದಿನ ವಿಶೇಷವಾದಂಥ ಅತಿಥಿ ಇರುವಂತಹದ್ದು, ವೃತ್ತಿಯಲ್ಲಿ ವಕೀಲರು, ಸಾಯಿರಾಮ್ ಇಂಟರ್ನ್ಯಾಷನಲ್ ಸಮೂಹ ಸಂಸ್ಥೆಗಳ ಅಧ್ಯಕ್ಷರು, ಬ್ಯಾಡ್ಮಿಂಟನ್ ರಾಜ್ಯ ಮಾಜಿ ಅಧ್ಯಕ್ಷರು, ಹಾಗೆಯೇ ಚಿಕ್ಕಬಳ್ಳಾಪುರ ಜಿಲ್ಲಾ ಖಾಸಗಿ ಶಾಲಾ ಕಾಲೇಜುಗಳ ಅಧ್ಯಕ್ಷರಾದಂತಹ ಬಿ.ವಿ.ಶ್ರೀನಿವಾಸ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರ ಜೀವನದಲ್ಲಿ ನಡೆದಂತಹ ಕೆಲವೊಂದು ಘಟನೆಗಳು, ಅವರ ಜೀವನದ ಹಿನ್ನೆಲೆಯನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಸರ್ ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ. Thank you.
ತಮ್ಮ ಕುಟುಂಬದ ಹಿನ್ನೆಲೆ ಹೇಳಬೇಕಾದ್ರೆ ಮೊದಲನೇದಾಗಿ ಏನು ಹೇಳ್ತೀರಿ ಸರ್?
ನಮಸ್ಕಾರ. ನಮ್ಮ ಕುಟುಂಬದ ಹಿನ್ನೆಲೆ ಅಂದರೆ, ನಾನು ಇದೇ ಚಿಕ್ಕಬಳ್ಳಾಪುರ ತಾಲೂಕಿನ ಬನ್ನಿಕುಪ್ಪೆ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ಒಂದು ಸಾಮಾನ್ಯ ಕುಟುಂಬದಲ್ಲಿ ಐದು ಜನರಲ್ಲಿ ನಾಲ್ಕನೆಯ ಮಗನಾಗಿ ಜನಿಸಿದ್ದೇನೆ. ತಂದೆ ಬಡವರು, ತಾಯಿನೂ ಬಡವರು, ಸಾಮಾನ್ಯ ಕೂಲಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದಂಥ ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ್ದು. ನನ್ನ ಎಂಟೈರ್ ಎಜುಕೇಷನ್ ಮೊದಲನೇದಾಗಿ ಒಂದರಿಂದ ನಾಲ್ಕರ ತನಕ ನಾನು ಚಿಕ್ಕಬಳ್ಳಾಪುರದ ತಾಲೂಕಿನ ಬನ್ನಿಕುಪ್ಪೆ ಗ್ರಾಮದಲ್ಲಿ ನಾ ರುದ್ರಪ್ಪ ಮಾಸ್ಟರ್ನವರ ಟೀಚರರ ಬಳಿ ನಾನು ವಿದ್ಯಾಭ್ಯಾಸ ಮಾಡಿದ್ದು ಮೊದಲನೇದಾಗಿ ನಮ್ಮ ಬನ್ನಿಕುಪ್ಪೆ ವಿಲೇಜಲ್ಲಿ. ಐದರಿಂದ ಏಳನೇ ತ ತರಗತಿವರೆಗೂ ಚಿಕ್ಕಬಳ್ಳಾಪುರದಲ್ಲಿ ಗರ್ಲ್ಸ್ ಹೈಸ್ಕೂಲ್ ಅಂತಿತ್ತು, ಅಲ್ಲೇ ನಾನು ವಿದ್ಯಾಭ್ಯಾಸ ಮಾಡಿದೆ. ಎಂಟರಿಂದ ಪಿ ಯು ಸಿವರೆಗೂ, ಸೆಕೆಂಡ್ ಪಿ ಯು ಸಿವರೆಗೂ ಜೂನಿಯರ್ ಕಾಲೇಜಲ್ಲಿ, ಸರ್ಕಾರಿ ಜೂನಿಯರ್ ಕಾಲೇಜಲ್ಲಿ ನಾನು ವಿದ್ಯಾಭ್ಯಾಸ ಮಾಡಿದ್ದು. ನಮ್ಮ ಹಳ್ಳಿಗೂ ಮತ್ತು ಟೌನ್ಗೆ ಅವತ್ತಿಂದ ಇವತ್ತುವರೆಗೂ ಬಸ್ಸಿನ ಅನುಕೂಲಗಳಿಲ್ಲ. ನಾವು ಸಂಪೂರ್ಣ ನನ್ನ ಎಜುಕೇಷನ್ನು ನಡೆದು, ಅಂದರೆ ಬಸ್ಸು ಆಗಲಿ, ಸೈಕಲ್ ಆಗಲಿ, ಅಥವಾ ಒಂದು ಸ್ಕೂಟರು, ವೆಹಿಕಲ್ಸ್ ಫೆಸಿಲಿಟೀಸ್ ನಮಗಿರಲಿಲ್ಲ. ನಡ್ಕೊಂಡೇ ನಾನು ಸಂಪೂರ್ಣ ನನ್ನ ವಿದ್ಯಾಭ್ಯಾಸವನ್ನು ಪಿ ಯು ಸಿವರೆಗೂ ಚಿಕ್ಕಬಳ್ಳಾಪುರದಲ್ಲೇ ಮಾಡಿದ್ದೀನಿ ಸರ್. ನಂತರ ಲಾ ಮಾಡಬೇಕನ್ನೋ ಒಂದು ಹಂಬಲ, ಬೇರೆ ಬೇರೆ ಆಸೆಗಳಿತ್ತು, ಮೆಡಿಕಲ್ ಮಾಡುವಂಥದ್ದು ಅಥವಾ ಇಂಜಿನಿಯರಿಂಗ್ ಮಾಡಬೇಕಂತ ಆಸೆ ಅಂತೂ ಇದ್ದಿದ್ದು ನಿಜ. ಆದರೆ ಅದಕ್ಕೆ ಅನುಗುಣವಾದಂತಹ ಶಕ್ತಿ ನಮ್ಮಲ್ಲಿರಲಿಲ್ಲ. ಬಡ ಕುಟುಂಬ ಆದ್ದರಿಂದ ಆ ಶಕ್ತಿ ನಮ್ಮಲ್ಲಿರಲಿಲ್ಲ. ಸಾ ಆದ್ದರಿಂದ ನಾನು ವಿಪ್ರಮ್ ಲಾ ಕಾಲೇಜಲ್ಲಿ ಲಾ ಮಾಡೋಣ ಅಂತ ಬೆಂಗಳೂರಿಗೆ ಹೋಗಿದ್ದು. ಮತ್ತು ಲಾ ಮಾಡಿದ್ದು ಒಂದು ದೊಡ್ಡ ತಪಸ್ಸು ಬಿಡಿ. ಕಾರಣ, ನಮ್ಮ ಮನೆಯಲ್ಲಿ ನನಗೆ ಓದಲಿಕ್ಕೆ ಕೊಡೋ ಕಾಸು ಕೊಡುವಂಥ ಶಕ್ತಿ ನಮ್ಮ ತಂದೆ ತಾಯಿಯಲ್ಲಿ ಇರಲಿಲ್ಲ. ನಾನೇ ದುಡಿದು ಫೀಸಸ್ಸನ್ನು ಕಟ್ಟಿ ಉಳ್ಕೊಳ್ಳಿಕ್ಕೆ ವಸತಿ ವ್ಯವಸ್ಥೆಯನ್ನು ನಾನೇ ನನ್ನ ಸಂಪಾದನೆಯಿಂದ ಪಡ್ಕೋಬೇಕಾಗಿತ್ತು. ಅದು ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ನಾನು ಲಾ ಮಾಡಲಿಕ್ಕೆ ಬೆಂಗಳೂರಿಗೆ ಹೋಗಿದ್ದು.
ತೊಂಬತ್ತ ಎಂಟಕ್ಕೆ ನಾನು ಲಾ ಮುಗಿಸಿದೆ. ಭಾರಿ ಕಷ್ಟ ಕಾಲದಲ್ಲಿ ಕಷ್ಟಪಟ್ಟು ಲಾ ಮುಗಿಸಿ ನನ್ನ ಕನಸು ಅಂತ ಭಾವಿಸಿದ್ದೆ. ಆಮೇಲೆ ನಾನು ಲಾಯರ್ ಆದೆ ಸರ್. ನಂತರ ಹೀಗೇನೆ ನಾನು ಸಾವಿರದ ಎರಡು ಸಾವಿರದ ಒಂದು ಜನವರಿ ಏಯ್ಟೀನ್ ಇಪ್ಪತ್ನಾಲ್ಕು ವರ್ಷ ನನ್ನ ಪ್ರೊಫೆಷನಲ್ ಕಂಪ್ಲೀಟ್ ಮಾಡಿದ್ದೇನೆ. ದೇವರ ದಯೆಯಿಂದ ಎಲ್ಲ ರೀತಿಯಾದಂಥ ಅನುಕೂಲಗಳು ನನ್ನ ವಕೀಲ ಪ್ರೊಫೆಷನ್ನಿಂದ ನಾನು ಪಡ್ಕೊಂಡೆ. ವಕೀಲರಿಗಾಗಿ ಏನಾದರೂ ನನ್ನ ಕಡೆಯಿಂದ ಸಣ್ಣ ಒಂದು ಒಳ್ಳೆಯದನ್ನು ಮಾಡೋಣ ಅಂತ ಆಲೋಚನೆ ಮಾಡಿದಾಗ ಸರಿ ಸುಮಾರು ನನ್ನ ಸ್ನೇಹಿತರು ಚಿಕ್ಕಬಳ್ಳಾಪುರದವರು ಮತ್ತು ಬೆಂಗಳೂರಿನವರು, ನೀವು ಯಾಕೆ ಬಾರ್ ಕೌನ್ಸಿಲ್ಗೆ ಕಂಟೆಸ್ಟ್ ಮಾಡಿ ಬಾರ್ ಕೌನ್ಸಿಲ್ ಮೆಂಬರ್ ಆಗಬಾರ್ದು ಅಂತ ಕೇಳಿದಾಗ ಅವರ ಕೆರೆಗೆ ಹೋಗುಟ್ಟಿ ನಾನು ಎಲೆಕ್ಷನ್ಗೆ ನಿಂತೆ. ದೇವರ ದಯ ಮತ್ತು ನಮ್ಮ ಸ್ನೇಹಿತರ ಆಶೀರ್ವಾದಗಳಿಂದ ಬಾರ್ ಕೌನ್ಸಿಲ್ ಮೆಂಬರೂ ಆದೆ. ಪ್ರಥಮ ಬಾರಿಗೆ ಗೆದ್ದ ನಂತರ ವೈಸ್ ಪ್ರೆಸಿಡೆಂಟಾಗಿ ಆಯ್ಕೆಯಾದೆ. ಯುನಾನಿಮಸ್, ಯಾರೂ ಎಲ್ಲ ಅವರ ಒಳ್ಳೆಯ ಮನಸ್ಸಿನಿಂದ ನನಗೆ ಯಾರೂ ಆಪೋಸಿಟ್ಟಾಗಿ ಕಂಟೆಸ್ಟು ಮಾಡಲಿಲ್ಲ. ನಾನು ಉಪಾಧ್ಯಕ್ಷ ಆದೆ. ರಾಜ್ಯದ ಪೂರ್ತಿ ಸರಿಸುಮಾರು ನೂರ ತೊಂಬತ್ತೊಂಬತ್ತು ಅಸೋಸಿಯೇಷನ್ಸ್ ಇದೆ. ಒಂದು ಲಕ್ಷ ನಲವತ್ತು ಸಾವಿರಕ್ಕಿಂತ ಹೆಚ್ಚು ಮತದಾರರು ವಕೀಲರಿದ್ದಾರೆ. ಎಲ್ಲರನ್ನೂ ಭೇಟಿ ಮಾಡಿದ್ದೆ. ಎಲ್ಲ ಅಸೋಸಿಯೇಷನ್ಗೂ ಹೋಗಿ ಅವರಲ್ಲಿ ಮತಯೋಚನೆ ಮಾಡಿ ಎಲೆಕ್ಷನ್ನಿಂದ ಗೆದ್ದಿದ್ದು ಒಂದು ದೊಡ್ಡ ಸಾಹಸ ಅಂತ ನಾನಾದರೂ ಭಾವಿಸ್ತೇನೆ.
ಸರ್, ಈಗ ತಾವು ಉತ್ತಮ ಹೆಸರು ಮಾಡಿರುವಂತಹ ವಕೀಲರಾಗಿದ್ದೀರಿ, ಜೊತೆಗೆ ಬಾರ್ ಕೌನ್ಸಿಲ್ ಮೆಂಬರ್ ಅಂತ ಹೇಳ್ತಿದ್ದೀರಿ. ಅಲ್ಲಿ ಬಾರ್ ಕೌನ್ಸಿಲಲ್ಲಿ ನಿಮ್ಗೆ ಏನೆಲ್ಲ ಒಂದು ಸವಾಲುಗಳಿರುತ್ತೆ, ಏನೆಲ್ಲ ಜವಾಬ್ದಾರಿಗಳಿರುತ್ತೆ ಅಂತ ಹೇಳ್ಬೋದಾ?
ತುಂಬ ಒಳ್ಳೆ ಕ್ವಶನ್ ಇದು. ಬಾರ್ ಕೌನ್ಸಿಲ್ ಮೆಂಬರ್ ಆದ ಮೇಲೆ ಅತಿ ಹೆಚ್ಚು ಜವಾಬ್ದಾರಿಗಳು ನಮ್ಮನ್ನು ಆವರಿಸ್ಕೊಂಡಿರ್ತವೆ. ಈಗ ನಾನು ಡಿಸಿಪ್ಲಿನರಿ ಕಮಿಟಿಯಲ್ಲಿ ಒನ್ ಆಫ್ the member ಇದ್ದೇನೆ. ಎನ್ರೋಲ್ಮೆಂಟ್ ಕಮಿಟಿಯಲ್ಲೂ ಸಹ ನಾನು ಮೆಂಬರ್ ಇದ್ದೇನೆ. ಡಿಸಿಪ್ಲಿನರಿ ಕಮಿಟಿಯಲ್ಲಿ ಮೆಂಬರ್ ಆಗಿ ಏನು ಜವಾಬ್ದಾರಿ ಇರುತ್ತಂದರೆ, ನಮ್ಮ ರಾಜ್ಯದಲ್ಲಿ ನೂರ ನಲವ ಒಂದು ಲಕ್ಷ ನಲವತ್ತು ಸಾವಿರ ಜನ ವಕೀಲರಿದ್ದಾರೆ. ಯಾರಾದರೂ ವಕೀಲರು ತಪ್ಪು ಮಾಡಿದಂಥ ಸಂದರ್ಭದಲ್ಲಿ, ಫಾರ್ ಎಕ್ಸಾಂಪಲ್ಲು ಅವ್ರ ಕ್ಲೈಂಟ್ಗೆ ಮೋಸ ಮಾಡಲಿಕ್ಕೆ ಪ್ರಯತ್ನ ಮಾಡೋದು, ಮೋಸ ಮಾಡಿದಂಥ ಸಂದರ್ಭದಲ್ಲಿ ಅವರ ವೃತ್ತಿಯನ್ನು ಸರಿಯಾದ ನಿಟ್ಟಿನಲ್ಲಿ ಜವಾಬ್ದಾರಿಯನ್ನು ನಿರ್ವಹಿಸದೇ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಬಳಿ ಅವರ ಅವರಿಂದ ಆ ಕಷ್ಟ ಆಗಿರುವಂಥವ್ರು, ಅಂದರೆ ಅವರಿಂದ ಮೋಸ ಹೋಗಿರುವಂತಹ ಕಕ್ಷಿದಾರರು ನಮ್ಮ ಹತ್ರ ಬಂದು ಅವರ ಅವಹಾಲನ್ನು, ಅಂದರೆ ಅವರೊಂದು section thirty five and thirty ಸಿಕ್ಸಲ್ಲಿ ಒಂದು ಕಂಪ್ಲೇಂಟನ್ನು ರೈಸ್ ಮಾಡ್ಬೋದು. ಆ ಕಂಪ್ಲೇಂಟನ್ನು ರೈಸ್ ಮಾಡಿದ ತಕ್ಷಣ ನಾವು ಅವ್ರಿಗೆ ಅಡ್ವೊಕೇಟ್ಸ್ಗೆ ನೋಟಿಸ್ ಕೊಡ್ತೇವೆ. ಆ ವಕೀಲರು ಬಂದು ನಮ್ಮ ಹತ್ರ ಆ ಆಗು ಹೋಗುಗಳನ್ನು ವಿವರಣೆ ಕೊಡಬೇಕಾಗುತ್ತೆ. ಅದರಲ್ಲಿ ನಮ್ಮ ವಕೀಲರು ಏನಾದರೂ ತಪ್ಪು ಮಾಡಿದ್ದು ಸಾಬೀತಾದರೆ ನಾವು ಖಂಡಿತ ಅವರನ್ನು ಸಸ್ಪೆಂಡ್ ಮಾಡೋದ್ರ ಮುಖಾಂತರ ಅವ್ರ ಮೇಲೆ ನಾವು ಅವತ್ತು ಸನ್ನದ್ದನ್ನು ಕ್ಯಾನ್ಸಲ್ ಮಾಡಿ ಅವ್ರ ಮೇಲೆ ನಾವು ವಕೀಲರ ವೃತ್ತಿಯನ್ನು ಇನ್ನು ಮುಂದೆ ನೀವು ನಡೆಸೋ ಹಂಗಿಲ್ಲ ಅನ್ನುವಂಥ ಒಂದು ದೃಢವಾದ ಒಂದು ಒಂದು ಅವ್ರಿಗೆ ಪನಿಷ್ಮೆಂಟ್ ಕೊಡುವಂಥ ಅಧಿಕಾರ ನಮ್ಮ ಬಾರ್ ಕೌನ್ಸಿಲಲ್ಲಿ ಡಿಸಿಪ್ಲಿನ್ ಕಮಿಟಿಯಲ್ಲಿ ನಾನು ಇರೋದ್ರಿಂದ ನಮಗೆ ಅಧಿಕಾರ ಇರುತ್ತೆ. ಎನ್ರೋಲ್ಮೆಂಟ್ ಕಮಿಟಿಯಲ್ಲೂ ನಾನು ಇರೋದ್ರಿಂದ ಈಗ ಸಾಮಾನ್ಯ ನಮ್ಮ ಎಲ್ಲ ಲಾ ಕಾಲೇಜುಗಳಿಂದ ಪಾಸಾಗಿ ಬರುವಂಥ ಸ್ಟೂಡೆಂಟ್ಸು ಪ್ರಥಮ ಬಾರಿಗೆ ನಮ್ಮಲ್ಲಿ ಬಾರ್ ಕೌನ್ಸಿಲಲ್ಲಿ ಅಪ್ಲಿಕೇಶನ್ ಹಾಕ್ಬಿಟ್ಟು ಅವರ ಎಲ್ಲ ಸರ್ಟಿಫಿಕೇಟ್ಸನ್ನು ಅಲ್ಲಿ ತಂದು ತೋರಿಸಿ ಅದನ್ನು ನಾವು ಅದನ್ನು ಎನ್ಕ್ವೈರೀಸ್ ಮಾಡಿ ಸ್ಕ್ರೂಟ್ನಿ ಮಾಡಿ ಅವ್ರಿಗೊಂದು ಡೇಟ್ ಫಿಕ್ಸ್ ಮಾಡಿ ಒಂದು ಡೇಟ್ ಹೇಳ್ತೇವೆ. ನೀವು ಇಂಥ ದಿವಸ ಬಂದು ನೀವು ಎನ್ರೋಲ್ಮೆಂಟನ್ನು ಇಲ್ಲಿ ಪಡ್ಕೋಬೋದು ಅಂತ ಹೇಳಿರ್ತೀವಿ. ಆ ದಿನ ಅವ್ರು ಬರ್ತಾರೆ. ನಾವು ಅವ್ರಿಗೆ ಸನ್ನದ್ದನ್ನು ಕೊಡೋದ್ರ ಮುಖಾಂತರ ಓತನ್ನು ಕೊಡ್ತೀವಿ. ಇವತ್ತಿಂದ ನೀವು ಒಂದು ನಮ್ಮ ರಾಜ್ಯದಲ್ಲಿ ನೀವು ವಕೀಲರಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಇರುತ್ತೆ. ನೀವು ಇಂಥ ಇಂಥ ನಾರ್ಮ್ಸ್ ಆ್ಯಂಡ್ ಕಂಡೀಷನ್ಸನ್ನು ನೀವು ಫಾಲೋ ಮಾಡಬೇಕಾಗುತ್ತೆ. ಅಡ್ವೊಕೇಟ್ಸ್ ಆ್ಯಕ್ಟ್ಸನ್ನು ನೀವು ಓದ್ಕೋಬೇಕಾಗುತ್ತೆ. ಕಕ್ಷಿದಾರರಿಗೆ ನೀವು ಮೋಸ ಮಾಡಬಾರ್ದು ಅನ್ನೋವಂಥ ಒಂದು ಅವ್ರಿಗೆ ಒಂದು ಪ್ರಮಾಣವನ್ನು ನಾವು ಸ್ವೀಕರಿಸ ಸ್ವೀಕರಣೆ ಮಾಡಲಿಕ್ಕೆ ಹೇಳಿರ್ತೇವೆ. ಆವತ್ತಿಂದ ನಾವು ಸನ್ನದ್ದು ಕೊಟ್ಟ ನಂತರದಿಂದ ಅವರು ವಕೀಲರಾಗಿ ಅವರ ಕಾರ್ಯಗಳನ್ನು ಮಾಡ್ಬೋದು. ಅಲ್ಲಿವರೆಗೂ ಅವ್ರಿಗೆ ಯಾವುದೇ ರೀತಿಯಾದಂತಹ ಲಾ ಪಾಸ್ ಮಾಡಿದ್ರೂ ಸಹ ವಕೀಲರಾಗಿ ಅವರು ಯಾವುದೇ ಕೆಲಸ ಮಾಡುವಂಗೆ ಇರೋದಿಲ್ಲ.
ಸರ್, ಈಗ ತಾವು ವೃತ್ತಿಯಲ್ಲಿ ವಕೀಲರು, ಶಿಕ್ಷಣ ಸಂಸ್ಥೆಗಳ ಕಡೆ ಯಾಕೆ ಸರ್ ನಿಮ್ಮ ಒಲವು ಬಂತು, ಮನಸ್ಸು ಸೆಳೀತು, ಏನು ಇದ್ರ ವಿಶೇಷ ಅಂತ?
ಹೌದು
ವಕೀಲರಾಗಿ ಮುಂದುವರಿಬೇಕಾಗಿತ್ತು, ಒಳ್ಳೆಯ ಹೆಸರು ಮಾಡಿದ್ದೀರಿ, ಅದನ್ನ ಬಿಟ್ಟು ಶಿಕ್ಷಣ ಸಂಸ್ಥೆಗಳನ್ನ ಪ್ರಾರಂಭ ಮಾಡಬೇಕು ಅಂತ ಯಾಕೆ ಅನಿಸುತ್ತೆ ತಮಗೆ ಅಂತ?
ನೋಡಿ, ಈ ಎಜುಕೇಷನ್ ಕಡೆ ಬಂದಿದ್ದಕ್ಕೆ ಒಂದು ನಿಜವಾದ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ನನಗೆ. ಕಾರಣ, ನಮ್ಮ ಮಾವ ಟೀಚರ್ ಆಗಿದ್ದರು, ನನ್ನ ಪತ್ನಿಯವರ ತಂದೆ ಟೀಚರ್ ಆಗಿದ್ದರು. ನಾನು ಅವರನ್ನು ಸುಮಾರು ನೈಂಟಿ ಫೈವಿಂದ ನೋಡ್ಕೊಬಂದೆ. ಎಂಥ ಒಳ್ಳೆಯ ಉತ್ತಮವಾದಂಥದ್ದು ವ್ಯಕ್ತಿ ಅಂದರೆ, ಅವರು ಒಂದು ದಿನ ಒಂದು ರೇಷನ್ ಅಂಗಡಿಯಲ್ಲಿ ರೇಷನ್ ತಗೊಂಡು ಬಂದಿರ್ತಾರೆ. ಸಾಯಂಕಾಲ ನಾನು ಅವ್ರ ಮನೆಗೆ ಹೋಗಿರ್ತೀನಿ, ಮದುವೆ ಆಗಿತ್ತು ನಂದು. ಅವ್ರ ಮನೆಗೆ ಹೋಗಿದ್ದಾಗ ಕ್ಯಾಲ್ಕುಲೇಷನ್ ಮಾಡ್ತಾರೆ, ಟೀಚರ್ ಆದ್ದರಿಂದ ಎಷ್ಟು ರೇಷನ್ ತೊಗೊಂಡಿದ್ದೀವಿ, ಎಷ್ಟು ಅಮೌಂಟನ್ನು ನಾನು ಅವ್ರು ಕೊಡಬೇಕಾಗಿತ್ತು, ಎಷ್ಟು ಕೊಟ್ಟಿದ್ದೀನಿ, ಇನ್ನೆಷ್ಟು ಉಳಿದಿದೆ ಅಂತ ನೋಡಬೇಕಾದ್ರೆ ಒಂದು ರೂಪಾಯಿ ಹತ್ತು ಪೈಸೆ ಅವ್ರು ಕಡಿಮೆ ತೊಗೊಂಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ನಮ್ಮ ಮಾವ ಒಂದು ರೂಪಾಯಿ ಹತ್ತು ಪೈಸೆ ಕಡಿಮೆ ತೊಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಆವತ್ತು ನೈಟಲ್ಲಿ ಅವ್ರಿಗೆ ಹೋಗಿ ಬೇಗ ನಾನು ಕಾಸು ಕೊಟ್ಟು ಬಿಡಬೇಕು, ಅವ್ರು ಯಾಕೆ ನನಗೆ ಒಂದು ರೂಪಾಯಿ ಒಂದು ರೂಪಾಯಿ ಹತ್ತು ಪೈಸೆ ಜಾಸ್ತಿ ಕೊಟ್ಟಿದ್ದಾರೆ ಅಂತೇಳಿ ಅವರು ಚಡ್ಪಡಿಸ್ತಾ ಇದ್ದಂಥ ರೀತಿ, ಅವರಲ್ಲಿದ್ದಂಥ ಒಂದು ಆ ಒಳ್ಳೆತನ.
ಹ್ಮ್ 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 ಹ್ಮ್
ಸಾಮಾನ್ಯ ನಮ್ಮ ಕಾಸು ಅವ್ರ ಕಡೆ ಇದ್ದರೆ ಏ ನಮ್ಮ ಹತ್ರ ಜಾಸ್ತಿ ತೊಗೊಂಡ್ಬಿಟ್ಟಿದ್ದಾನೆ ಅಂತೇಳಿ ಗಲಾಟೆ ಮಾಡುವಂಥ ವ್ಯಕ್ತಿಗಳಿರುವಂಥ ಈ ಸಮಾಜದಲ್ಲಿ ನಮ್ಮದು ಒಂದು ರೂಪಾಯಿ ಹತ್ತು ಪೈಸೆ ಅವರು ನಮಗೆ ಕಡಿಮೆ ತೊಗೊಂಬಿಟ್ಟಿದ್ದಾರೆ ಅಂತ ಹೋಗಿ ರಾತ್ರಿ ಅವರು ಮನೆಯ ಬಾಗಿಲನ್ನು ಅಂಗಡಿ ಕ್ಲೋಸ್ ಮಾಡಿದರೂ ಸಹ ಅವ್ರ ಮನೆಯ ಬಾಗಿಲನ್ನು ತಡೆದು ಅವ್ರಿಗೆ ಕಾಸು ಕೊಟ್ಟು ಬಂದಂಥ ಅವರ ಒಂದು ನಿಜಾಯಿತಿ, ಅವರ ಒಂದು ಒಳ್ಳೆತನ ನೋಡಿದಾಗ ಟೀಚರ್ಸು ಮತ್ತು ಸ್ಕೂಲ್ಸು ಅಂದರೆ ಈ ರೀತಿಯಾಗಿರ್ತಾವ ಅಂತೇಳಿ ನಮ್ಮ ಮಾವ ಜೊತೆ ನಾನು ಮಾತಾಡಿದಾಗ ನಮ್ಮ ಮಾವ ಅವರೂ ಸಹ ವಿದ್ಯಾ ದಾನ ತುಂಬ ಉತ್ತಮವಾದದ್ದಪ್ಪ, ಸಾಧ್ಯವಾದರೆ ನಾವೇನಾದರೂ ಕೊಡಲಿಕ್ಕಾಗುತ್ತಾ ಅಂತ ಒಂದು ಮಾತು ಹೇಳಿದರು. ಆ ಒಂದು ನಿಟ್ಟಿನಲ್ಲಿ ನಾನು ಇದೇ ಚಿಕ್ಕಬಳ್ಳಾಪುರ ತಾಲೂಕುಗಳಲ್ಲಿ ಹಲವಾರು ಕಡೆ ಜಮೀನುಗಳನ್ನು ನಾನು ಪರಿಚಯ ಪರ್ಚೇಸ್ ಮಾಡಿದ್ದೆ. ಅದರಲ್ಲಿ ಒಂದು ಈ ಚೊಕ್ಕಳ್ಳಿಯಲ್ಲಿ ಒಂದು ಸಂಸ್ಥೆ ಮಾಡಿ ಅನೇಕರಿಗೆ ವಿದ್ಯಾಭ್ಯಾಸನ ದಾನ ಮಾಡೋದ್ರ ಮುಖಾಂತರ ಒಂದು ಕಷ್ಟದಲ್ಲಿರುವಂಥ ಮಕ್ಕಳಿಗೆ ಕಡಿಮೆಯ ದರದಲ್ಲಿ ಉತ್ತಮವಾದಂಥ ವಿದ್ಯಾಭ್ಯಾಸನ ಕೊಡೋಣ ಅನ್ನೋ ನಿಟ್ಟಿನಲ್ಲಿ ಈ ಸಂಸ್ಥೆನ ನಾನು ವಕೀಲನಾಗಿದ್ದರೂ ಸಹ ನಮ್ಮ ಭಾಗದಲ್ಲಿ, ಈ ಚಿಕ್ಕಬಳ್ಳಾಪುರದಲ್ಲಿ ಈ ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ ಈ ಭಾಗದ ಜನಕ್ಕೆ ಏನಾದರೂ ಒಂದು ಸ್ವಲ್ಪ ನನ್ನ ಕಡೆಯಿಂದ ಒಂದು ಒಳ್ಳೆಯದನ್ನು ಮಾಡೋಣ ಅನ್ನೋ ನಿಟ್ಟಿನಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು ಉದ್ದೇಶ ಕನಿಷ್ಠ ಒಂದು ವರ್ಷಕ್ಕೆ ಒಬ್ಬರಿಗಾದರೂ ಉಚಿತ ವಿದ್ಯಾಭ್ಯಾಸ ಕೊಡುವಂಥದ್ದು. ನಮ್ಮಲ್ಲಿ ಓದ್ತಾ ಇದ್ದಂಥ ಸಂದರ್ಭದಲ್ಲಿ ಇಬ್ಬರು ಪೇರೆಂಟ್ಸಲ್ಲಿ ಒಬ್ಬರು ಪೇರೆಂಟ್ಸ್ಗೆ ಅಕಾಲಿಕ ಮರಣ ಹೊಂದಿದ್ದಾರೆ, ಅಂತಹ ಮಕ್ಕಳಿಗೆ ನಾವು ವಿದ್ಯಾಭ್ಯಾಸವನ್ನು ಕನಿಷ್ಠ ಅರ್ಧ ಫಿಫ್ಟಿ ಪರ್ಸೆಂಟನ್ನು ಅವ್ರಿಗೆ ಏನು ಅವರು ಈಗಾಗಲೇ ನಮ್ಮಲ್ಲಿ ಫೀಸಸನ್ನು ಕಟ್ಟಿ ಓದಿಸ್ತಾ ಇರ್ತಾರೋ ಅಂಥವ್ರಿಗೆ ಕನಿಷ್ಠ ಫಿಫ್ಟಿ ಪರ್ಸೆಂಟ್ ಲೆಸ್ ಮಾಡೋವಂಥದ್ದು. ತಂದೆ ತಾಯಿ ಇಬ್ಬರೂ ಇಲ್ಲ ಅಂತ ಆಗುವಂಥ ಸಂದರ್ಭದಲ್ಲಿ ಸಂಪೂರ್ಣ ನೂರಕ್ಕೆ ನೂರರಷ್ಟು ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಬುಕ್ಸ್ದಾಗಿರ್ಬೋದು, ಯೂನಿಫಾರ್ಮ್ ಆಗಿರ್ಬೋದು, ಯಾವುದನ್ನೂ ತಗೊಳ್ಳದೆ ಉಚಿತ ವಿದ್ಯಾಭ್ಯಾಸವನ್ನು ನಾವು ಈಗಲೂ ಸಹ ಕೊಡ್ತಾ ಇದ್ದೇವೆ. ಆ ಒಂದು ಉದ್ದೇಶಪೂರ್ವಕವಾಗಿ ನಾವು ಮೊದಲು ಇಲ್ಲಿ ಸ್ಟಾರ್ಟ್ ಮಾಡಿದ್ದಂಥದ್ದು ಸರ್ ಸ್ಕೂಲ್ನ.
ಸರ್, ಈಗ ಪ್ರಸ್ತುತ ನೀವು ಖಾಸಗಿ ಶಾಲಾ ಕಾಲೇಜುಗಳ ಜಿಲ್ಲಾಧ್ಯಕ್ಷರು ಕೂಡ ಆಗಿದ್ದೀರಿ. ಆ ಒಂದು ನಿಟ್ಟಿನಲ್ಲಿ ನಿಮ್ಮ ಖಾಸಗಿ ಶಾಲಾ ಕಾಲೇಜುಗಳು ಏನೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಿದೆ ಈಗ ಈಗಿರುವ ಪರಿಸ್ಥಿತಿಯಲ್ಲಿ?
ಸರ್, ಈಗ ಇದು ಈ ಸಮಸ್ಯೆಗಳು ಈಗ ನಮಗೆ ಈ ಮೊದಲನೇದಾಗಿ ಅಧ್ಯಕ್ಷ ಅಂತ ತಾವು ಏನು ಹೇಳಿದ್ರಿ, ನಾವೆಲ್ಲ ಸಂಸ್ಥೆಯವರು ನಮಗೆ ಸುಮಾರು ಕೆಲವೊಂದು ಕೇಸಸನ್ನು ನಮ್ಮ ಪ್ರೈವೇಟ್ ಸ್ಕೂಲ್ಸ್ ಮೇಲೆ ಆರ್ ಟಿ ಇ ಆ್ಯಕ್ಟಿವಿಟೀಸು ಕೆಲವೊಂದು ದಾಖಲೆಗಳನ್ನ ತಗೊಂಡು ನೀವು ಎಕ್ಸೆಸ್ ಫೀಸ್ ತಗೊತಾ ಇದ್ದೀರಾ, ನೀವು ಸರಿಯಾದ ಉತ್ತಮವಾದ ಶಿಕ್ಷಣ ಕೊಡ್ತಾ ಇಲ್ಲ ಅಂತೇಳಿ ಕೆಲವು ಡೇರಾ ಕಮಿಟಿ ಮುಂದೆ ಕೇಸಸನ್ನು ಫೈಲ್ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ತಾಲೂಕು ಮತ್ತು ಕಂಪ್ಲೀಟ್ ಜಿಲ್ಲೆಯ ಎಲ್ಲ ಸ್ಕೂಲ್ಸ್ನವರು ಸೇರಿ ಒಂದು ಕಡೆ ಕೂತ್ಕೊಂಡು ನಾವೇನಾದರೂ ಇದ್ರ ಬಗ್ಗೆ ಹೋರಾಟ ಮಾಡಬೇಕಾಗುತ್ತೆ, ಸತ್ಯಾಸತ್ಯತೆಯನ್ನು ಹೊರೆ ಹೊರ ತೆಗಿಬೇಕಾಗುತ್ತೆ, ನಮ್ಗೆ ಈ ರೀತಿಯಾದಂಥ ಅವಮಾನಗಳು ಬೇಡ ಅಂತ ಒಂದು ಡಿಸ್ಕಷನ್ ಮಾಡಿದಾಗ ಎಲ್ಲ ಕೂತು ಮಾತಾಡಿದಂಥ ಸಂದರ್ಭದಲ್ಲಿ ಅನೇಕ ಜನರನ್ನು ಈ ಸಾರಥಿಯನ್ನು ಮುಂದೆ ನಡೆಸುವಂಥ ವ್ಯಕ್ತಿಗಳನ್ನು ನಾವು ಗುರುಸಿದ್ವಿ. ನಾನು ಸೇರಿ ಸುಮಾರು ನಮ್ಮ ತಾಲೂಕಿನಲ್ಲಿ ಅತಿ ಹೆಚ್ಚು ವರ್ಷಗಳಿಂದ ಸ್ಕೂಲ್ಗಳು ನಡೆಸಿರ್ತಕ್ಕಂಥ ಮಹನೀಯರನ್ನ ಅಪ್ರೋಚ್ ಮಾಡಿ ನಾನು ಹೇಳಿದೆ, ತಾವುಗಳು ಈ ಜವಾಬ್ದಾರಿಯನ್ನು ತಗೊಂಡ್ರೆ ಚೆನ್ನಾಗಿರುತ್ತೆ, ನಾವು ನಿಮ್ಮೊಟ್ಟಿಗೆ ಸಹಕಾರ ಕೊಡ್ತೀವಿ ಅಂದಾಗ ಸುಮಾರು ಅದೇ ನಾಯಕರುಗಳೆಲ್ಲ ನಾವು ಗಿಂತ ನೀನೇ ಉತ್ತಮ, ನೀನು ಅಧ್ಯಕ್ಷ ಆದರೆ ಒಳ್ಳೇದಾಗುತ್ತೆ ಅಂತ ಹೆಸರಿಗೆ ನಾನು ಅಧ್ಯಕ್ಷ, ಬಟ್ ಅವರ ಒಂದು ಎಲ್ಲ ಮಾರ್ಗದರ್ಶಕಗಳ ದರ್ಶ ಮಾರ್ಗದರ್ಶಕಗಳೊಡನೆ ಅವರ ಡೈರೆಕ್ಷನ್ಸನ್ನು ನಾನು ಪಡ್ಕೊಂಡೇ ಈ ರೀತಿಯಾದಂಥ ಕಾರ್ಯಗಳು ಮಾಡ್ತಾಯಿದ್ದೀವಿ. ಆವತ್ತಿದ್ದಂತಹ ಒಂದು ಡೇರಾ ಕಮಿಟಿಯ ಮುಂದೆ ಇದ್ದಂತಹ ಒಂದು ಅತಿ ಮುಖ್ಯವಾದಂಥ ಸವಾಲು, ಅತಿ ಹೆಚ್ಚು ನೀವು ಫೀಸಸನ್ನು ಪಡ್ಕೊಂಡು ಪೇರೆಂಟ್ಸ್ಗೆ ಮೋಸ ಮಾಡ್ತಾ ಇದ್ದೀರ ಅಂತ ಏನೋ ಒಂದು ಕೇಸ್ ನಮ್ಮ ಮೇಲೆ ಹಾಕಿತ್ತು. ಅದನ್ನು ಸತ್ಯಕ್ಕೆ ದೂರವಾದದ್ದು. ಡೇರಾ ಕಮಿಟಿ ಮುಂದೆ ಫೈಟ್ ಮಾಡಿದ್ವಿ, ಕಮಿಷನರ್ ಮುಂದೆ ಅಪೀಲ್ ಹಾಕಿದ್ರು, ಅಲ್ಲಿ ಫೈಟ್ ಮಾಡಿದ್ವಿ. ತದನಂತರ ಒಂದು ಹೈಕೋರ್ಟಲ್ಲಿಯೂ ಸಹ ನಾವು ಅಪೀಲ್ ಬಂತು, ಅದನ್ನು ಫೈ ಫೈಟ್ ಮಾಡಿ ನಾವು ಅದರಲ್ಲೂ ಸಹ ಜಯಶೀಲರಾಗಿದ್ದೇವೆ. ಅಲ್ಲೂ ನಾವು ಯಾವುದೇ ಎಕ್ಸಸ್ ಫೀ ತೊಗೊಂಡಿಲ್ಲ ಅಂತ ಸಾಬೀತಾಯಿತು. ನಂತರ ದಿನಗಳಲ್ಲಿ ಕೋವಿಡ್ ಸಂದರ್ಭಗಳಲ್ಲಿ ಎಲ್ಲರಿಗೂ ಕಾಸನ್ನು ಕೊಡ್ತಾಯಿದ್ರು ಟೀಚರ್ಸನ್ನು ಬಿಟ್ಟು. ಸೊ ಆಗ ಟೀಚರ್ಸ್ಗೂ ಒಂದು ಐದೈದು ಸಾವಿರ ಯಾಕೆ ಕೊಡಬಾರ್ದು ಅಂತ ಘನ ಸರ್ಕಾರದ ಮೇಲೆ ಒಂದು ದೊಡ್ಡ ಹೋರಾಟ ಮಾಡಿ ಆವತ್ತನ್ನು ಮುಖ್ಯಮಂತ್ರಿಗಳಾದಂತಹ ಯಡಿಯೂರಪ್ಪ ಯಡಿಯೂರಪ್ಪನವರು, ನಂತರ ಬಂದಂಥ ಬಸವರಾಜ ಬೊಮ್ಮಾಯಿಯವರ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡಿ ಐದು ಸಾವಿರ ರೂಪಾಯಿ ನಮ್ಮ ಟೀಚರ್ಸ್ಗೂ ಕೊಡಬೇಕಾಗುತ್ತೆ ವೆಲ್ಫೇರ್ ಫಂಡ್ ಅಂತ ಹೇಳ್ಬಿಟ್ಟು ನಾವು ಹೋರಾಟ ಮಾಡಲಿಕ್ಕೆ ಜಿಲ್ಲೆ ಪೂರ್ತಿ ಒಂದು ಹೋರಾಟ ಮಾಡಿದ್ವಿ. ಚಿಕ್ಕಬಳ್ಳಾಪುರ ಡಿ ಡಿ ಪಿ ಆಫೀಸ್ನಿಂದ ನಮ್ಮ ಡಿಸ್ಟಿಕ್ ಕಲೆಕ್ಟರ್ ಆಫೀಸಿನವರೆಗೂ ನಾವೊಂದು ರ್ಯಾಲಿ ನಡ್ಕೊಂಡೋಗಿ ಅವತ್ತು ನಮ್ಮ ಹವಾಲನ್ನು ಅವ್ರ ಮುಂದೆ ಕೊಟ್ಟಾಗ ಅದು ನಮಗೆ ಸಕ್ಸಸ್ಸು ಆಯಿತು. ನಮ್ಮ ಟೀಚರ್ಸ್ಗೆ ಅದು ಅದೇ ರೀತಿಯಾಗಿ stipend five five thousand ಬಂತು. ನಂತರ ದಿನಗಳಲ್ಲಿ ಇತ್ತೀಚೆಗೆ ಏನಾಯ್ತಂದರೆ ನಮ್ಮ ಬಾಗೇಪಲ್ಲಿ ಶಾಲೆಯ ಕೆಲವು ಸ್ಕೂಲುಗಳಿಗೆ ಅನುಮತಿಯನ್ನು ರದ್ದು ಮಾಡಿದ್ದೀನಿ ಅಂತ ನಮ್ಮ ಡಿ ಡಿ ಪಿ ಅವರು ಒಂದು ಪ್ರೆಸ್ ನೋಟ್ ಕೊಡ್ತಾರೆ. ಅದನ್ನು ಪರಿಶೀಲನೆ ಪರಿಶೀಲನೆ ಮಾಡಲಾಗಿ ಯಾವುದೇ ರೀತಿಯಾದಂತಹ ಅನಾಧಿಕೃತ ಸ್ಕೂಲ್ ನಡೆಸ್ತಾ ಇರಲಿಲ್ಲ, ಯಾವುದೇ ದಾಖಲೆಗಳು ಇಲ್ಲದೇ ಇರುವಂಥ ಸ್ಕೂಲ್ ಆಗಿರಲಿಲ್ಲ. ಆದರೂ ಇವರ ಒಂದು ದುರುದ್ದೇಶದಿಂದ ಸುಮಾರು ಏಳು ಸ್ಕೂಲುಗಳನ್ನ ನಾನು ಅನಧಿಕೃತ ಸ್ಕೂಲು ಅಂತ ಹೇಳ್ಬಿಟ್ಟು ಅವುಗಳನ್ನ ಅನೌನ್ಸ್ ಮಾಡ್ತಾ ಇದ್ದೀನಿ, ಆ ಸ್ಕೂಲ್ಗೆ ಯಾರೂ ಸಹ ಅಡ್ಮಿಷನ್ ಮಾಡಿಸಬಾರ್ದು ಅಂತ ಒಂದು ಪ್ರೆಸ್ ನೋಟ್ ಕೊಡ್ತಾರೆ. ಅದನ್ನು ನಾವು ಪರಿಶೀಲನೆ ಮಾಡಿದ್ರೆ ಅವರು ದುರುದ್ದೇಶದ ಉದ್ದೇಶ ಇರುತ್ತೆ. ಆ ಒಂದು ದಿನ ಆ ಒಂದು ದಿನವೂ ಸಹ ನಮ್ಮ ಜಿಲ್ಲೆ ಪೂರ್ತಿ ನಮ್ಮ ತಾಲೂಕಿನಲ್ಲಿ ಮತ್ತು ಜಿಲ್ಲೆಯಲ್ಲಿ ಸರಿಸುಮಾರು ಇನ್ನೂರ ನಲವತ್ತೊಂಬತ್ತು ಖಾಸಗಿ ಶಾಲೆಗಳಿದೆ. ಎಲ್ಲರೂ ಸೇರಿ ಅವತ್ತು ಡಿ ಡಿ ಪಿ ಅವರ ಆಫೀಸ್ ಮುಂದೆ ಒಂದು ದೊಡ್ಡ ಮಟ್ಟದ ಒಂದು ಟರಾವ್, ಅಂದರೆ ಅವ್ರನ್ನ ನಾವು ಅವ್ರು ಮಾಡಿದ್ದಕ್ಕೆ ಧಿಕ್ಕಾರಕ್ಕೆ ಹೋಗೋದ್ರ ಮುಖಾಂತರ ನೀವು ನಮ್ಮ ಚಿಕ್ಕಬಳ್ಳಾಪುರನ ಬಿಟ್ಟು ತೊಲಗಿ ಅನ್ನುವಂಥ ಒಂದು ಕೂಗನ್ನು ಕೂಗಿ ಆ ಆ ಕೂಗಿದ ದಿವಸ ನನಗನ್ನಿಸ್ತು ನಮ್ಮ ಒಗ್ಗಟ್ಟು ಒಂದಲ್ಲ ಒಂದು ದಿನ ಒಗ್ಗಟ್ಟಿಗೆ ಒಲವಿದೆ ಅನ್ನುವಂಥದ್ದು. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲ ಶಾಲೆಯ ಮುಖ್ಯಸ್ಥರು ಬಂದಿದ್ದರು. ಎಲ್ಲರೂ ಸೇರಿ ನಾವು ಅವರ ಮೇಲೆ ಕೂಗಿದಾಗ ಮತ್ತು ನಮ್ಮ ಒಂದು ಸಮ್ ಲೆಟರ್ಸ್ನ ಮಿನಿಸ್ಟರ್ಸ್ಗೆಲ್ಲ ಕೊಟ್ಟಾಗ ಅವ್ರನ್ನ ಟ್ರಾನ್ಸ್ಫರ್ ಮಾಡಿ ದಯವಿಟ್ಟು ಈ ಥರದಂಥ ವ್ಯಕ್ತಿಗಳು ನಮ್ಗೆ ಬೇಡ ಅಂದಾಗ ನಮ್ಮ ಈ ಒಂದು ಒಕ್ಕೂಟಕ್ಕೆ ಒಕ್ಕೂಟ ಇದ್ದಿದ್ದಕ್ಕೂ ಒಕ್ಕೂಟಕ್ಕೆ ಸಿಕ್ಕದಂಥ ಒಂದು ಜಯ ಅಂತ ನಾನಾದರೂ ಭಾವಿಸ್ತೇನೆ. ನಂತರ ದಿನಗಳಲ್ಲಿ ಯಾವತ್ತೂ ಸಹ ನಮ್ಮ ಸಂಘಟನೆ ಆಗೋಕ್ಕಿಂತ ಮೊದಲು ಪ್ರೈವೇಟ್ ಸ್ಕೂಲ್ಸ್ ಟೀಚರ್ಸ್ ಡೇ ಮಾಡಿರಲಿಲ್ಲ. Private schools sports taluk level ಆಗಿರ್ಬೋದು, ಡಿಸ್ಟಿಕ್ ಲೆವೆಲ್ ಆಗಿರ್ಬೋದು ಮಾಡಿರಲಿಲ್ಲ. ಮತ್ತು ಉತ್ತಮವಾದಂತಹ ಶಿಕ್ಷಕರಿಗೆ ಪ್ರಶಸ್ತಿಗಳು ಕೊಡುವಂಥದ್ದು ಎಂದೂ ಮಾಡಿರಲಿಲ್ಲ. ಮತ್ತು ಈಗ ನಮ್ಮ ಪ್ರೈವೇಟ್ ಸ್ಕೂಲ್ಸ್ ಟೀಚರ್ಸ್ ಅಕಾಲಿಕ ಮರಣ ಹೊಂದಿದರೆ ನಮ್ಮ ಜಿಲ್ಲೆಯಲ್ಲಿ ಅವರಿಗೆ ಒಂದು ಲಕ್ಷ ರೂಪಾಯಿಯನ್ನು ನಮ್ಮ ಒಕ್ಕೂಟದಿಂದ ಕೊಡುವಂಥದ್ದು, ಮತ್ತು ಅವರ ಮಕ್ಕಳಿಗೆ ಸಂಪೂರ್ಣ ಅವರ ವಿದ್ಯಾಭ್ಯಾಸ ಎಲ್ಲಿಯವರೆಗೂ ಅವರು ಮಾಡ್ತಾರೆ ಅಲ್ಲಿವರೆಗೂ ಅವ್ರಿಗೂ ಉಚಿತ ವಿದ್ಯಾಭ್ಯಾಸ ಕೊಡುವಂಥದ್ದನ್ನು ಸಹ ನಮ್ಮ ಒಕ್ಕೂಟದಿಂದ ನಾವು ಅನೌನ್ಸ್ ಮಾಡಿದ್ದೇವೆ. ಈಗಾಗಲೇ ಆ ರೀತಿಯಾದಂಥ ಇನ್ಸಿಡೆಂಟ್ಸ್ ಸುಮಾರಾಗಿದೆ. ಅದಕ್ಕೂ ಪ್ರತಿಫಲವಾಗಿಯೂ ಸಹ ನಾವು ಅವರಿಗೆ ಹಣವನ್ನು ಕೊಟ್ಟಿರುವಂಥದ್ದು, ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಂಥದ್ದನ್ನು ಮಾಡ್ತಾ ಇರುವಂಥ ಹೆಮ್ಮೆ ಮತ್ತು ನಮ್ಮೆಲ್ಲ ಸಂಘಟನೆಗೆ ಸೇರಬೇಕಾದಂತಹ ಒಂದು ಒಳ್ಳೆಯ ಒಂದು ಗುಣ ಅಂತ ಅನಿಸುತ್ತೆ ಸರ್.
ಸರ್, ಈಗ ಖಾಸಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಖಾಸಗಿ ಶಾಲೆಗಳು, ಖಾಸಗಿ ಶಾಲಾ ಮತ್ತು ಕಾಲೇಜುಗಳು ಹೆಚ್ಚಿನ ಶುಲ್ಕವನ್ನು ಕೂಡ ವಸೂಲಿ ಮಾಡುತ್ತೆ ಅನ್ನೋ ಆರೋಪಗಳು ಕೂಡ ಇತ್ತು ಈ ಹಿಂದೆ.
ಹೌದು
ಏನು ಹೇಳ್ತೀರಿ ತಾವು ಜಿಲ್ಲಾಧ್ಯಕ್ಷರಾಗಿ ಇದರ ಕುರಿತು?
ನೋಡಿ, ಸಾಮಾನ್ಯ ಈ ಸಹಜವಾದಂಥ ಕೂಗು ತಾವು ಹೇಳಿದ್ದು, ಈ ಹೆಚ್ಚು ಫೀಸಸ್ ಅಂತ ತಗೊತಾರೆ, ಕಟ್ಟಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋವಂಥದ್ದು ಸಹಜವಾಗಿ ಇರುವಂಥದ್ದು ಕೂಗು. ನೋಡಿ, ಎಜುಕೇಷನ್ ಆ್ಯಕ್ಟಲ್ಲಿ ಎಷ್ಟು ಫೀಸಸ್ಸನ್ನು ತಗೋಬೇಕು ಅನ್ನುವಂಥದ್ದು ಒಂದು ನಾರ್ಮ್ಸ್ ಇದೆ. ಕಾನೂನಿನ ಚೌಕಟ್ಟಿನಲ್ಲಿ ನೀವು ಒಂದು ಯಾವುದೇ ಸ್ಕೂಲ್ ಸ್ಥಾಪನೆ ಮಾಡಬೇಕಾಗಿರುವಂಥ ವ್ಯಕ್ತಿ ಎಷ್ಟು ಫೀಸಸ್ಸನ್ನು ತಗೋಬಹುದು ಅನ್ನುವಂಥದ್ದೊಂದು ಕಾನೂನಿದೆ. ಕಾನೂನು ಚೌಕಟ್ಟಿನಲ್ಲಿ ಅವರ ಸ್ಕೂಲ್ ನಡೆಸಬೇಕಾಗಿದ್ರೆ ಅವರ ಎಕ್ಸ್ಪೆಂಡಿಚರ್ಸ್ ಅಂದರೆ ಅವರ ಟೀಚರ್ಸ್ ಕೊಡುವಂಥ ಸಂಬಳ, ನಾನ್ ಟೀಚಿಂಗ್ ಸ್ಟಾಫ್ ಕೊಡುವಂಥ ಸಂಬಳ, ಅವರ ಮೈಂಟೆನೆನ್ಸ್ಗಾಗುವಂಥ ಎಕ್ಸ್ಪೆಂಡಿಚರ್ಸ್ ಏನಿರುತ್ತೆ, ಮತ್ತು ಅವರ ಕಂಪ್ಲೀಟು ಸೆಕ್ಯೂರಿಟಿ ಆಗಿರ್ಬೋದು, ಸಿ ಸಿ ಕ್ಯಾಮ್ರಾಸ್ ಆಗಿರ್ಬೋದು, ಆ ನೀಟ್ನೆಸ್ಗೆ ಯೂಸ್ ಮಾಡುವಂಥ ಮೆಟೀರಿಯಲ್ಸ್ ಆಗಿರ್ಬೋದು, ಲ್ಯಾಬ್ಸ್ ಆಗಿರ್ಬೋದು, ಇವೆಲ್ಲ ಸೇರಿ ಎಷ್ಟು ಖರ್ಚಾಗುತ್ತೋ ಆ ಖರ್ಚನ್ನು ಮೇಲೆ ಸೆವೆಂಟಿ ಪರ್ಸೆಂಟ್ ಅಮೌಂಟನ್ನು ಆ್ಯಡ್ ಮಾಡ್ತಾ ಡಿವೈಡೆಡ್ ಬೈ ಸ್ಟ್ರೆಂತು ಅಂತ ಮಾಡಿದಾಗ ಬರೋವಂಥ ಒಂದು ಫೀಸ್ ಫಿಕ್ಸೇಷನ್ ಏನಿದೆ ಅದನ್ನು ಮಾತ್ರ ಫೀಸ್ ಫಿಕ್ಸ್ ಮಾಡುವಂಥ ಅಧಿಕಾರ ಎಲ್ಲ ಸ್ಕೂಲ್ನವ್ರಿಗೆ ಇರುತ್ತೆ. ಅಲ್ಲಿ ಚಾಯ್ಸ್ ಬಂದು ಪೇರೆಂಟ್ಸ್ಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಕಡಿಮೆ ಇರುವಂಥ ಸ್ಕೂಲು ಇದೆ, ಇನ್ನು ಸ್ವಲ್ಪ ಮೀಡಿಯಮ್ ರೇಟ್ ರೇಂಜ್ಗಿರುವಂಥ ಫೀಸಸ್ ಸ್ಕೂಲ್ ಇದೆ, ಸ್ವಲ್ಪ ಜಾಸ್ತಿ ಇರುವಂಥ ಸ್ಕೂಲ್ಸ್ ಇದೆ. ಅಂದಾಜು ಹದಿನೈದು ಸಾವಿರಕ್ಕೆ ವರ್ಷ ಸಂಪೂರ್ಣವಾಗಿ ಎಜುಕೇಷನ್ ಕೊಡುವಂಥ ಸ್ಕೂಲು ನಮ್ಮ ಚಿಕ್ಕಬಳ್ಳಾಪುರದಲ್ಲಿದೆ. ಮೂವತ್ತು ಸಾವಿರ ದುಡ್ಡು ತಗೊಂಡು ವರ್ಷ ಪೂರ್ತಿ ಎಜುಕೇಷನ್ ಕೊಡುವಂಥ ಸ್ಕೂಲ್ ಇದೆ. ಅರವತ್ತೈದು ಸಾವಿರ ತಗೊಂಡು ಕೊಡುವಂಥದ್ದಿದೆ. ಒಂದು ಲಕ್ಷ ಹತ್ತು ಸಾವಿರ ತಗೊಂಡು ಎಜುಕೇಷನ್ ಕೊಡುವಂಥ ಸ್ಕೂಲು ಇದೆ. ಈ ಒಂದು ಆಪ್ಷನ್ಸು ಆ ಪೇರೆಂಟ್ಸ್ಗೆ ಬಿಟ್ಟಿರ್ತಾರೆ. ಪೇರೆಂಟ್ಸ್ ಯಾವ ಸ್ಕೂಲನ್ನು ಆಯ್ಕೆ ಮಾಡ್ಕೋಬೋದು, ಎಲ್ಲಿ ಅವ್ರ ಮಗುಗೆ ಉತ್ತಮವಾದಂತಹ ಶಿಕ್ಷಣ ಸಿಗ್ತಾ ಇದೆ ಅಂತ ಕಡೆ ಅವರು ಆಯ್ಕೆ ಮಾಡ್ಕೊಳ್ಳೋವಂಥ ಪದ್ಧತಿ ಇದೆ. ಎಕ್ಸೆಸ್ಸು ಮತ್ತು ಕಡಿಮೆ ಅನ್ನುವಂಥದ್ದು ಅವರ ಸ್ಕೂಲಿನ ನಡೆಸುವಂಥ ರೀತಿ, ಖರ್ಚು ವೆಚ್ಚಗಳ ಮತ್ತು ಎಜುಕೇಷನ್ ಆ್ಯಕ್ಟಲ್ಲಿ ಬರುವಂತಹದ್ದಕ್ಕೆ ಅನುಗುಣವಾಗಿ ಫೀಸ್ ಫಿಕ್ಸ್ ಮಾಡುವಂಥದ್ದು ಇರುತ್ತೆ ಸರ್.
ಸರ್, ಈಗ ಶಿಕ್ಷಣ ಕ್ಷೇತ್ರದಲ್ಲಿ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಸಾಯಿರಾಮ್ ಪಿ ಯು ಕಾಲೇಜನ್ನು ಕೂಡ ಈಗ ಶುರು ಮಾಡಿರುವಂಥದ್ದು ತಾವು. ಯಾಕೆ ಈ ಥರ ಮಾಡಬೇಕನ್ನಿಸ್ತು ನಿಮಗೆ?
ಒಳ್ಳೆಯ ಒಳ್ಳೆಯ ಪ್ರಶ್ನೆ. ಈ ಈ ಹದಿನಾರು ಸಾವಿರ ಸರಿಸುಮಾರು ಎರಡು ಸಾವಿರದ ಎಂಟರಲ್ಲಿ ನಾವು ಸ್ಕೂಲನ್ನು ಸ್ಟಾರ್ಟ್ ಮಾಡಿದ್ದು. ಮೊದಲನೇ ವರ್ಷ P K G, L K G, U K G ಅಂತ ಮಾಡಿದ್ವಿ. ಸರಿ ಸುಮಾರು ನೂರ ಮೂವತ್ತಾರು ಸ್ಟೂಡೆಂಟ್ಸು ನಮ್ಮಲ್ಲಿ ಜಾಯಿನ್ ಆಗಿದ್ರು ಟೂ ತೌಸಂಡ್ ಏಯ್ಟ್ ನೈನ್ಗೆ. ಏಳು ಜನ ಸ್ಟಾಫನ್ನು ಆವತ್ತಿನ ದಿನಕ್ಕೆ ನಾನು ಅಪಾಯಿಂಟ್ ಮಾಡಿಕೊಂಡಿದ್ದೆ. ಸುಮಾರು ಮೂವತ್ತೇಳು ಸಾವಿರ ರೂಪಾಯಿನ ನಾನು ಸ್ಯಾಲ್ರಿ ಕೊಡಬೇಕಾಗಿತ್ತು. ಟೂ ತೌಸಂಡ್ ಏಯ್ಟ್ ನೈಟಲ್ಲಿ ನನಗೆ ಮೂವತ್ತೇಳು ಸಾವಿರ ರೂಪಾಯಿ ಒಂದು ಕಮಿಟ್ಮೆಂಟ್ ಸ್ಟಾರ್ಟ್ ಸ್ಟಾರ್ಟ್ ಆಯ್ತಲ್ಲ ನನ್ನ ಜೀವನದಲ್ಲಿ ಅನ್ನುವಂಥದ್ದು ಒಂದು ದೊಡ್ಡ ಕಷ್ಟ ಅಲ್ಲ ಅನ್ನುವಂಥದ್ದು ಇತ್ತು. ನಂತರ ಹಾಗೆ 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 ಬರ್ತಾ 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 ಕೋವಿಡ್ಡು ಟೂ ತೌಸಂಡ್ ಟೂ ಅಲ್ಲಿ ಕೋವಿಡ್ ಬರೋ ಅಂಥ ಸಂದರ್ಭಕ್ಕೆ ಎರಡು ಸಾವಿರದ ಇನ್ನೂರ ಎಂಬತ್ತು ಸ್ಟ್ರೆಂತ್ ಇತ್ತು. ಎಸ್ ಎಸ್ ಎಲ್ ಸಿ ಆಗಾಗಲೇ ಎರಡು ಬ್ಯಾಚ್ ಪಾಸ್ಔಟ್ ಆಗಿತ್ತು. ಅದಾದ ಮೇಲೆ ಮೂರನೇ ಬ್ಯಾಚು, ನಾಲ್ಕನೇ ಬ್ಯಾಚು ಅಂತ ಹೇಳ್ಬಿಟ್ಟು ನಾವು ಆರು ಬ್ಯಾಚು ಪಾಸ್ಔಟ್ ಆಯಿತು. ಇದು ಏಳನೇ ಬ್ಯಾಚು ಎಕ್ಸಾಮ್ ಬರೀತಾ ಇದ್ದಾರೆ. ಅನೇಕ ನಮ್ಮ ಪೇರೆಂಟ್ಸು ನಮ್ಗೆ ಯಾವತ್ತೂ ನಮ್ಮ ಸ್ಕೂಲ್ಗೆ ವೆಲ್ ವಿಷರ್ಸು ನಮ್ಮ ಪೇರೆಂಟ್ಸೇ. ಅವರ ಮಾರ್ಗದರ್ಶನದಲ್ಲಿ ನಾವು ಒಂದ್ಸಲ ಕೂತು ಮಾತಾಡಿದಾಗ, ಅಲ್ಲ ಸರ್, ನಮ್ಮ ಮಕ್ಕಳು ಇಲ್ಲಿವರೆಗೂ ಎಸ್ ಎಲ್ ಸಿ ಅವ್ರಿಗೆ ಇಲ್ಲೇ ಓದಿದ್ರು, ಎಸ್ ಎಲ್ ಸಿ ಆದಮೇಲೆ ಅವ್ರು ಬೇರೆ ಕಡೆ ಯಾಕೆ ಹೋಗಬೇಕು, ನಮಗೆಲ್ಲ ಹೊಂದ್ಕೊಂಡಿದೆ, ನೀವು ಪಿ ಯು ಸಿಗೆ ಯಾಕೆ ಪರ್ಮಿಷನ್ ತರಬಾರ್ದು, ತರುವ ನೀವು P U sir P U ಸಿಗೆ ಪರ್ಮಿಷನ್ ತಂದಿದ್ದೇ ಆದರೆ ನಮ್ಮ ಮಕ್ಕಳನ್ನು ಇಲ್ಲೇ ಓದಿಸ್ತೇವೆ ಸರ್, ನೀವು ದಯವಿಟ್ಟು ಅನುಮತಿಯನ್ನು ಪಡ್ಕೊಬನ್ನಿ ಅಂತ ಕೆಲವರು ಹೇಳಿದ್ರು. ಅದರೊಟ್ಟಿಗೆ ಸರ್ ನಿಮ್ಮ ಸ್ಕೂಲಲ್ಲಿ ಸ್ಟೇಟ್ ಬೋರ್ಡ್ದು ಅನುಮತಿ ಇದೆ, ನೀವು I C S ಸಿಗೆ ಯಾಕೆ ತಗೋಬಾರ್ದು ಅಂತೇಳಿ ಅನೇಕ ಪೇರೆಂಟ್ಸು ಅದನ್ನು ಒತ್ತಾಯ ಮಾಡಿದ್ರು. ಇಲ್ಲಾಂದ್ರೆ ನಾವು I C S C ಸ್ಕೂಲ್ಸ್ಗೆ ನಮ್ಮ ಮಕ್ಕಳನ್ನು ತಗೊಂಡೋಗಿ ಅಲ್ಲಿ ನಾವು ದಾಖಲಾತಿ ಮಾಡಿಸ್ತೀವಿ ಅಂತ ಹೇಳಿದಾಗ ನಾವು I C S ಸಿಗೂ permission last year ಬಂತು, ನ್ಯೂ ಡೆಲ್ಲಿಯಿಂದ I C S ಸಿಗೆ ಪರ್ಮಿಷನ್ ಬಂತು. ನಂತರ ಈ ಅಕಾಡೆಮಿಕ್ ಇಯರ್ಗೆ ರಾಜ್ಯ ಸರ್ಕಾರದಿಂದ ಅನುಮತಿ ಪಡೆದು ಪಿ ಯು ಸಿ ಆಗಿ ಮೊದಲನೇದಾಗಿ ಈ two thousand twenty five six academic ಇಯರ್ಗೆ P C M B, P C M C ಮತ್ತು ಕಾಮರ್ಸ್ ಇರುವಂತಹ ಕೋರ್ಸಸ್ ಇರುವಂತಹ ಒಂದು ಕಾಲೇಜನ್ನ ನಮ್ಮ ಪೇರೆಂಟ್ಸ್ನ ಒತ್ತಾಯ ಮತ್ತು ಆಶೀರ್ವಾದಗಳೊಂದಿಗೆ ಈ ವರ್ಷದಿಂದ ನಾವು ಆರಂಭ ಮಾಡ್ತಾ ಇದ್ದೀವಿ.
ಈ ವರ್ಷದಿಂದ ಸರ್, ಈಗಿನ ಕಾಲಘಟ್ಟದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ಕಾಂಪಿಟೇಷನ್ ಇರುವಂಥದ್ದು. ಯಾಕೆಂದರೆ ಕಡಿಮೆ ದರಕ್ಕೆ ಕೂಡ ಕೆಲವೊಂದು ಶಿಕ್ಷಣ ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸ ಕೊಡ್ತಿದ್ದಾರೆ. ಆಗಿರುವಂತಹ ನಿಟ್ಟಿನಲ್ಲಿ ಯಾಕೆ ನಿಮ್ಮ ಶಾ ಶಾಲೆಯನ್ನು ಆಯ್ಕೆ ಮಾಡ್ಕೋಬೇಕು, ಸಾಯಿರಾಮ್ ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಯಾಕೆ ಸೇರಬೇಕು ಮಕ್ಕಳು ಅಂತ?
ಸರ್, ನಮ್ಮ ಸಾಯಿರಾಮ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಕಡಿಮೆ ಖರ್ಚಲ್ಲಿ ಸರಿಸುಮಾರು ಮೂವತ್ತು ಸಾವಿರ ರೂಪಾಯಿಗೆ ಬುಕ್ಸು, ಬಟ್ಟೆ, ಬಸ್ಸು, ಇನ್ಕ್ಲೂಡಿಂಗ್ ಟ್ಯೂಷನ್ಸ್ ಫೀಸಸ್ ಎಲ್ಲ ಸೇರಿ ಒಂದು ವರ್ಷಕ್ಕೆ ನಾವು ಬ್ಯಾಗು ಕೊಡ್ತಾ ಇದ್ದೇವೆ, ಸ್ಟೇಷ್ನರೀಸ್ ಕೊಡ್ತಾ ಇದ್ದೇವೆ, ನೋಟ್ಬುಕ್ಸು ಕೊಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಕಾರಣ ಇಷ್ಟೇ, ಒಳ್ಳೆ ಎಜುಕೇಷನ್ನು ಬಡ ಮಕ್ಕಳಿಗೆ ಸಿಗಲಿ ಅನ್ನೋ ಉದ್ದೇಶ.
ಹ್ಮ್ ಹ್ಮ್ ಹ್ಮ್
ಮತ್ತು ಕನಿಷ್ಠ ಒಬ್ಬರು, ಕನಿಷ್ಠ ಒಬ್ಬರು, ಐದಾರು ಜನಕ್ಕೂ ಸಹ ಒಂದು ವರ್ಷಕ್ಕೆ ಉಚಿತ ವಿದ್ಯಾಭ್ಯಾಸ ಕೊಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ತಂದೆ ತಾಯಿ ಇಲ್ದಿರೋ ಮಕ್ಕಳು ಎಷ್ಟೇ ಜನ ಆದರೂ ಅವ್ರಿಗೆ ಸಂಪೂರ್ಣ ವಿದ್ಯಾಭ್ಯಾಸ ಫ್ರೀ ಅನ್ನೋವಂಥದ್ದನ್ನು ನಾವು ಈ ಮೊದಲನೆಯ ವರ್ಷದಿಂದನೂ ಮಾಡ್ತಾಯಿದ್ದೀವಿ. ಆ ರೀತಿಯಾದಂಥ ಮಕ್ಕಳು ಸುಮಾರು ನಮ್ಮಲ್ಲಿದ್ದಾರೆ.
ಹ್ಮ್ ಹ್ಮ್
ಮತ್ತು ಒಂದು ರೂರಲ್ ಏರಿಯಾದಲ್ಲಿ ನಮ್ಮ ಸ್ಕೂಲ್ ಇದೆ ಸರ್. ಮುಖ್ಯವಾಗಿ ಕೆಲವು ಪೇರೆಂಟ್ಸು ಮಕ್ಕಳು ಗಮನಿಸಬೇಕಾಗಿರುವಂಥ ಇದು ವಿಷಯ. ರೂರಲ್ ಕೋಟಾ ಫೈವ್ ಪರ್ಸೆಂಟ್ ಅಂತ ಪ್ರತಿಯೊಂದು ಸ್ಟೂಡೆಂಟ್ಗೂ at the time of medical seat or engineer seats or any jobs, they will count that, they will take this one into consideration.
ಹ್ಮ್ ಹ್ಮ್
ಆ ರೂರಲ್ ಕೋಟಾ ಫೈವ್ ಪರ್ಸೆಂಟ್ ನಮ್ಮ ಸ್ಕೂಲಲ್ಲಿ ಓದೋ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ. ಅದಕ್ಕಾಗಿಯೂ ಸಹ ಅವರು ಕೆಲವು ಮಕ್ಕಳು ನಮ್ಮಲ್ಲಿ ಹೆಚ್ಚಾಗಿ ಅಡ್ಮಿಷನ್ ಮಾಡಿರುವಂಥದ್ದು ಇದೆ ಸರ್.
ಸರ್, ಈಗ ಸಮಾಜದಲ್ಲಿ ತಾವೊಬ್ಬ ಉನ್ನತ ವ್ಯಕ್ತಿಯಾಗಿ ಗುರುತಿಸ್ಕೊಂಡಿದ್ದೀರಿ. ಪ್ರತಿಯೊಬ್ಬರು ಜೀವನದಲ್ಲಿ ಕೆಲವೊಂದು ಕಷ್ಟದ ಸಂದರ್ಭಗಳು, ಸಮಯಗಳು ಬಂದೇ ಇರುತ್ತೆ. ಹಾಗೆ ಹೇಳಬೇಕಂದ್ರೆ ತಮ್ಮ ಜೀವನದಲ್ಲಿ ಏನಾದರೂ ಒಂದು ಕಷ್ಟದ ಸಂದರ್ಭ, ನೋವಿನ ಸಂಗತಿ ಹೇಳಬೇಕಾದ್ರೆ ಏನು ಹೇಳ್ತೀರಿ? ಯಾವೊಂದು ಸಂದರ್ಭ?
ನೋಡಿ, ನೋವಿನ ಸಂದರ್ಭಗಳು ತುಂಬ ಇದೆ. ಸಾಮಾನ್ಯ ಬಡ ಜನರಿಗೆ ಅತಿ ಹೆಚ್ಚು ಬರ್ತಾ ಇರ್ತವೆ. ಅದರಲ್ಲಿ ಮುಖ್ಯವಾಗಿರುವಂಥದ್ದು ಒಂದನ್ನು ಹೇಳಿರ್ತಾನೆ. ನಾನು ಸಾಮಾನ್ಯ ಒಂದು ಐದನೇ ಕ್ಲಾಸ್ ಆರನೇ ಕ್ಲಾಸಲ್ಲಿ ಓದ್ತಾ ಇರಬೇಕಾದ್ರೆ ಹಳ್ಳಿಯಲ್ಲಿ ಸಾಮಾನ್ಯ ಜಗಳಗಳು ನಡೀತಾ ಇರ್ತವೆ. ಯಾವುದೋ ಒಂದು ಸಿಕ್ಕೆ ಒಂದು ದನಕರು ಅವರ ತೋಟಕ್ಕೆ ಹೋಗಿರ್ಬೋದು ಅಥವಾ ಕೋಳಿಗಳು ಅವ್ರ ಮನೆ ಮುಂದೆ ಓಡಾಡಿರ್ಬೋದು. ಅಂಥ ಸಂದರ್ಭದಲ್ಲಿ ಒಂದು ಸ್ಮಾಲ್ ಜಗಳ ಆಗುತ್ತೆ ನಮ್ಮ ಮನೆಯವ್ರಿಗೂ ಮತ್ತು ಇನ್ನೊಬ್ಬ ಕುಟುಂಬ, ಕುಟುಂಬದ ಹೆಸರು ಹೇಳೋದು ಬೇಡ.
ಹ್ಮ್ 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 ಹ್ಮ್
ಆಗ ಅವರು ಮಾತಾಡ್ತಾ ಮಾತಾಡ್ತಾರಂತಾರೆ, ನಾವು ಐದು ಜನ ಮಕ್ಕಳು ನೋಡಿ, ನೀವೇನಾದರೂ ಸತ್ತರೆ ಉಣ್ಕೊಳ್ಳೋಕ್ಕೂ ನಿಮಗೆ ಈ ಊರಲ್ಲಿ ಜಾಗ ಇಲ್ಲ, ಅಷ್ಟು ಜಾಗನೂ ಸಹ ನೀವು ಹೊಂದಿಲ್ಲ ಅಂತ ಆ ಕುಟುಂಬ ನಮ್ಮ ಕುಟುಂಬನ ಕೆಳಮಟ್ಟದಲ್ಲಿ ಮಾತಾಡುತ್ತೆ.
ಹ್ಮ್ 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 ಹ್ಮ್
ಅದನ್ನು ಕೇಳಿಸ್ಕೊಂಡಾಗ ನನಗೆ ತುಂಬ ನೋವಾಯಿತು.
ಹ್ಮ್ ಹ್ಮ್
ಬದುಕಿದ್ದಾಗ ಕಷ್ಟಗಳು ಬೇರೆ, ಸತ್ತ ಮೇಲೂ ನಮ್ಮ ಕಷ್ಟನೇನಾ ಅನ್ನುವಂಥದ್ದು ಒಂದು ಮಾತು ಅವ್ರು ಅಂದಾಗ ತುಂಬ ನೋವಾಯಿತು. ಭಗವಂತ ಆ ರೀತಿಯಲ್ಲಿ ನಮ್ಮನ್ನು ಇಟ್ಟಿಲ್ಲ.
ಹ್ಮ್.
ಇವತ್ತು ಭಗವಂತ ಅದೇ ಮಟ್ಟದಲ್ಲಿ ನಮ್ಮನ್ನು ಉಳಿಸಿಲ್ಲ. ಒಂದು ಉತ್ತಮವಾದಂಥ ನಾಲ್ಕು ಜನರ ಮಧ್ಯೆ ನಾವು ಒಬ್ಬರು ಅನ್ನುವಂಥ ಸ್ಥಾನಕ್ಕೆ ಭಗವಂತ ನಮ್ಮನ್ನು ತಂದು ನಿಲ್ಲಿಸಿದ್ದಾನೆ. ಆವತ್ತು ನಿಜವಾದ ನೋವಾಗಿದ್ದು ನನಗೆ ಆವತ್ತು ಸಹ.
ತಮ್ಮ ಜೀವನದಲ್ಲಿ ಅತ್ಯಂತ ಖುಷಿಯ ಕ್ಷಣ ನಮ್ಮ ಜೊತೆ ಹಂಚ್ಕೋಬೋದಾ ತಾವು?
ಖುಷಿ ವಿಷಯಗಳೂ ಇದೆ, ಹಾಗೇನೆ ತುಂಬಾ ಇದೆ. ಒಂದು ಅತಿ ಮುಖ್ಯವಾದಂಥ ಖುಷಿ ಅಂದರೆ, ನಾನು ಫೋರ್ತ್ ಇಯರ್ ಲಾ ಓದ್ತಾ ಇದ್ದೆ.
ಹ್ಮ್ ಹ್ಮ್
ನಮ್ಮ ಪರಿಚಯಸ್ಥರಾದಂಥ ಒಬ್ಬರ ಮುಖಾಂತರ ನಾನೀಗೇನು ಮದುವೆ ಆಗಿದ್ದೀನಿ, ಅವರ ಮನೆಗೆ ಹೋದ್ವಿ.
ಹ್ಮ್ ಹ್ಮ್
ಆಗ ನಮ್ಮ ಇಂಟೆನ್ಷನ್ನ ಅವ್ರ ಮನೆಗೆ ಹೋಗಿ ಹುಡುಗಿನ ನೋಡೋವಂಥದ್ದಲ್ಲ, ಅವರು ನಮ್ಮ ಜೊತೆ ಇದ್ದಂಥವರ ನಮ್ಮ ಮಾವ ಆಗಬೇಕವರು ಅವರ ಸಂಬಂಧಿಕರ ಮನೆಗೆ ಹೋಗಿದ್ವಿ.
ಆಗ ಅವರು ಒಂದು ಸಲ ಎರಡು ಸಲ ನೋಡಿ ನಮ್ಮ ಮಾವ, ಈ ಹುಡುಗನಿಗೆ ನಮ್ಮ ಮಗಳನ್ನ ಕೊಡ್ತೀವಿ, ಆ ಹುಡುಗ ಒಪ್ಪೋದಾದರೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಆ ಸಂದರ್ಭದಲ್ಲಿ ನಾನೊಬ್ಬ ಫೋರ್ತ್ ಇಯರ್ ಲಾ ಸ್ಟೂಡೆಂಟ್ ಓದ್ತಾ ಇದ್ದೆ. ಯಾವುದೇ ರೀತಿಯಾದಂತಹ ಆಸ್ತಿಗಳಾಗಿರ್ಬೋದು, ಈ ಅಂತಸ್ತಾಗಿರ್ಬೋದು ಇರಲೇ ಇಲ್ಲ. ಒಂದು ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಒಂದು ಹುಡುಗಿನ ನಾನು ಕೊಡ್ತೀನಿ ಅಂತೇಳಿ ನಮ್ಮ ಮಾವ ಹೇಳಿದಾಗ ನನಗೆ ಆದಂಥ ಖುಷಿ.
ಹ್ಮ್ ಹ್ಮ್
ನಾನು ನಾನು ಅಂದರೆ ಅದಕ್ಕೆ ಯೋಗ್ಯವಾಗಿದ್ದೀನ, ಆ ಹುಡುಗಿನ ಮದುವೆ ಆಗಲಿಕ್ಕೆ ನಾನು ಎಲಿಜಿಬಲ್ ಇದ್ದೀನ ಅನ್ನೋ ಅಂಥದ್ದು ಕ್ವಶನ್ಸ್ ರೇಸ್ ಮಾಡ್ಕೊತ ನಿಜವಾದ ನನ್ನ ಜೀವನಕ್ಕೆ ತಿರುವು ಸಿಕ್ಕದಂಥ ದಿನ ತುಂಬ ಖುಷಿ ಆಯಿತು.
ನಿಮ್ಮ ಮದುವೆ ಆಗ್ತಿದ್ದೀನಿ ಅಂತ ಖುಷಿ.
ಮದುವೆ ನಮ್ಮ ಮಾವ ಅವರು ಹೇಳಿದಂಥ ಸಂದರ್ಭ ಅದು.
ಹ್ಮ್ ಹ್ಮ್
ನಮ್ಮ ಮಗಳನ್ನ ಆ ಹುಡುಗನಿಗೆ ಕೊಡ್ಬೋದು ಅಂತ ನಮ್ಮ ಜೊತೆ ಬಂದಿದ್ದಂಥ ವ್ಯಕ್ತಿ ಮುಂದೆ ಅವ್ರು ಆ ಮಾತು ಮಾತಾಡ್ತಾರೆ, ನಮ್ಮ ಮಗಳನ್ನ ಕೊಡ್ತೀನಿ ಆ ಹುಡುಗ ಒಪ್ಕೊಳ್ಳೋದಾದರೆ ಅಂತ. ಅವತ್ತಾಗಿದ್ದು ನನಗೆ ಆ ಖುಷಿ. ಒಂದು ಬ್ಯಾಂಕ್ ಎಂಪ್ಲಾಯಿ ನನ್ನ ವೈಫ್ ಆವಾಗಲೇ, ನಾನು ಫೋರ್ತ್ ಇಯರ್ ಲಾ ಸ್ಟೂಡೆಂಟ್.
ಹಾಂ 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 ಹಾಂ
ಆ ಸಂದರ್ಭ ಅಂತೂ ನಿಜವಾಗಲೂ ನನಗೆ ತುಂಬ ಖುಷಿ ತಂದಿರೋವಂಥದ್ದು, ಯಾವ ಖುಷಿ ತಂದಂಥ ಸಂದರ್ಭ.
ನಿಮ್ಮ ಮದುವೆ ಕ್ಷಣ ನಿಮ್ಮ ಜೀವನದಲ್ಲಿ ಖುಷಿ ಕೊಟ್ಟಂಥ ಕ್ಷಣ. ಕೊನೆಯದಾಗಿ ಸರ್, ಈಗ ಯುವ ವಿದ್ಯಾರ್ಥಿಗಳಿಗಾಗಿರ್ಬೋದು, ಯುವ ವಕೀಲರಿಗೆ ಏನು ಸಂದೇಶವನ್ನು ಕೊಡೋದಕ್ಕೆ ಬಯಸ್ತೀರಿ ತಾವು?
ನೋಡಿ, ಸಾಮಾನ್ಯವಾಗಿ ಒಂದು ಸಣ್ಣ ಕುಟುಂಬದಲ್ಲಿ ಹುಟ್ಟಿ ನಾನು ಪಿ ಯು ಸಿವರೆಗೂ ನನ್ನ ಕಾಲಿಗೂ ಸಹ ಚಪ್ಪಲಿ ಇರಲಿಲ್ಲ.
ಹ್ಮ್ ಹ್ಮ್
ನಡ್ಕೊಂಡೋಗಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಂಥದ್ದು. ಅನೇಕ ಕುಟುಂಬಗಳಿಗೆ, ಮನೆಗಳಿಗೆ ನಾನು ಹಾಲನ್ನು ತಗೊಂಡೋಗಿ ಹಾಕ್ತಾ ಇದ್ದೆ. ನಾನು ಓದ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲಿ ಬರ್ತಾ ಇರುವಂಥ ಹಾಲನ್ನು ಮತ್ತು ಬೇರೆ ಹಳ್ಳಿಗಳಿಂದ ಪರ್ಚೇಸ್ ಮಾಡಿ ಮನೆ ಮನೆಗೂ ಒಂದು ಲೀಟ್ರ್ ಹಾಲು ಹಾಕಿದ್ರೆ ಒಂದು ರೂಪಾಯಿ ಲಾಭ ಬರ್ತಾಯಿತ್ತು ನನಗೆ.
ಹ್ಮ್ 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 ಹ್ಮ್
ಜೀವನ ನಡೆಸಬೇಕನ್ನೋ ಹಂಬಲ, ನಾಲ್ಕು ಜನರ ಸರಿಸಮಾನವಾಗಿ ನಾವೂ ಸಹ ಬೆಳಿಬೇಕನ್ನೋ ಒಂದು ಕಾತುರದಲ್ಲಿ ಆನೆಸ್ಟಾಗಿ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೆ.
ಹ್ಮ್
ಭಗವಂತ ಇವತ್ತು ಆ ಹಂತದಲ್ಲಿ ನನ್ನ ನಿಲ್ಲಿಸಿಲ್ಲ. ನಾನು ಅಂದ್ಕೊಂಡು ಏನು ಅಂದ್ಕೊಂಡಿದ್ದೆ ಅದಕ್ಕೆ ಮೀರಿ ಭಗವಂತ ನನಗೆಲ್ಲ ಶಕ್ತಿನೂ ಕೊಟ್ಟು ನಾಲ್ಕು ಜನರ ಮಧ್ಯೆ ನಿಲ್ಲುವಂತಹ ಒಂದು ಆ ಧೈರ್ಯವನ್ನು ತುಂಬಿದ್ದಾರೆ. ನಾನು ಯುವ ಪೀಳಿಗೆಗೆ ಹೇಳೋದೇನೆಂದರೆ, there is no alternative for the hard work.
ಹ್ಮ್ ಹ್ಮ್.
ಕಷ್ಟ ಪಡದೆ ಹೊರತು ಯಾವ ವ್ಯಕ್ತಿನೂ ಮುಂದೆ ಬರೋಕ್ಕಾಗಲ್ಲ. ನಿಮಗೊಂದು ಗುರಿ ಇರಬೇಕು, ಅದರಿಂದ ಒಬ್ಬ ಗುರು ಇರಬೇಕು. ಸರಿಯಾದ ಆಯ್ಕೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ನೀವು ದೊಡ್ಡ ರೀತಿಯಾದಂತಹ ಒಂದು ಕನಸನ್ನು ಕಟ್ಟ್ರಿ, ಅದರ ಜೊತೆ ಹೋರಾಟ ಮಾಡಿರಿ, ಹಾರ್ಡ್ ವರ್ಕ್ ಮಾಡಿರಿ. ಖಂಡಿತವಾಗಲೂ ನೀವು ಒಂದು ಒಳ್ಳೆಯ ಹಂತಕ್ಕೆ ಬರ್ತೀರಾ, ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರನ್ನು ಗಳಿಸ್ತೀರಾ, ಉತ್ತಮವಾದಂತಹ ಜಾಗಕ್ಕೆ ಹೋಗ್ತೀರಾ. ಯುವ ವಕೀಲರಿಗೂ ಹೇಳೋದಷ್ಟೇ ನಾನು, ಟಾರ್ಗೆಟ್ಸ್ನ ಇಟ್ಕೊಂಡು ಬನ್ನಿ. ನಿಮ್ಮನ್ನು ನಂಬಿಕೊಂಡು ಬಂದಿರುವಂತಹ ಕ್ಲೈಂಟ್ಸ್ಗೆ ಒಂದು ಒಳ್ಳೆ ರೀತಿಯಾದಂತಹ ಅವರಿಗೆ ಒಂದು ನಿಮ್ಮನ್ನು ಏನು ಬಯಸಿ ಬಂದಿರ್ತಾರೋ ಆ ಪ್ರತಿಫಲವನ್ನು ಕೊಡಿಸುವ ಪ್ರಯತ್ನ ಮತ್ತು ಕೊಡಿಸುವಂಥದ್ದನ್ನು ಕರ್ತವ್ಯ ಅಂತ ಭಾವಿಸ್ರಿ. ವಿದ್ಯಾರ್ಥಿಗಳು ಅಷ್ಟೇ, ನಾವು ಟಾರ್ಗೆಟ್ ಇಲ್ಲದೆ ಗುರಿ ಇಲ್ಲದ ಜೀವನಕ್ಕೆ ಎಂದೂ ಕೊನೆ ಇಲ್ಲ. ಗುರಿ ಇಟ್ಕೊಳ್ಳಿ, ಒಂದು ಕೊನೆ ಸಿಗುತ್ತೆ.
ಒಳ್ಳೆಯ ಮನಸ್ಸನ್ನು ಹೊಂದಿರಿ, ಸಹಾಯ ಮಾಡುವಂತಹ ಮನೋಭಾವ ಇರಲಿ ನಿಮ್ಮಲ್ಲಿ. ಒಳ್ಳೆಯ ಟಾರ್ಗೆಟ್ಸನ್ನು ಮುಂದೆ ಇಟ್ಕೊಂಡು ಒಂದು ಅದರ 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 ನೇತೃತ್ವದಲ್ಲಿ, ಅಂದರೆ ಆ ಥರ ಆಗಬೇಕನ್ನೋ ಒಂದು ಹಂಬಲದಲ್ಲಿ ಕೆಲಸ ಮಾಡಿ. ದಿನಕ್ಕೆ ಕನಿಷ್ಠ ಒಂದು ಎರಡು ಕ್ವಶನ್ನನ್ನಾದರೂ ಓದಿ ನಾವು ತಿಳ್ಕೊಬೇಕನ್ನೋವಂಥ ಒಂದು ಟಾರ್ಗೆಟ್ನ ನಿಮ್ಮ ಮುಂದೆ ಇಟ್ಕೊಳ್ಳಿ. ಇನ್ನೂರ ಇಪ್ಪತ್ತೆಂಟು ದಿನ ಸ್ಕೂಲ್ಸ್ ಇರುತ್ತೆ. ಕನಿಷ್ಠ ಎರಡು ಕ್ವಶನ್ ಅಂದರೆ ನಿಮಗೆ ಒಂದು ಸಬ್ಜೆಕ್ಟಲ್ಲಿ ಸರಿಸುಮಾರು ನಿಮಗೆ ನಾನ್ನೂರ ಐವತ್ತಾರು ಕ್ವಶನ್ಸ್ಗೆ ನೀವು ಆನ್ಸರ್ ಮಾಡುವಂಥ ಕೆಪಾಸಿಟಿ ಬಂದಿರುತ್ತೆ. ಆ ಅದಕ್ಕಿಂತ ಹೆಚ್ಚು ಕ್ವಶನ್ಸ್ ನಿಮಗೆ ಮೋಸ್ಟ್ಲಿ ನಿಮ್ದು ಯಾವುದೇ ಎಕ್ಸಾಮ್ಸಲ್ಲೂ ಬರಲ್ಲ. ಆ ನಿಟ್ಟಿನಲ್ಲಿ ಹಾರ್ಡ್ ವರ್ಕ್ ಮಾಡಿ ನೀವು ಏನಾದರೂ ಸಾಧಿಸಬಹುದು ಮತ್ತು ನಿಮಗೊಂದು ಸಂತೃಪ್ತಿನೂ ಸಹ ಜೀವನದಲ್ಲಿ ಸಿಗುತ್ತೆ ಅಂತ ನನ್ನ ಕಡೆಯಿಂದ ಸ್ಮಾಲ್ ನಿಮಗೆ ಒಂದು ಇದು ಗೈಡ್ಲೈನ್ಸ್ ಅಂತಾದರೂ ತಿಳ್ಕೊಳ್ಳಿ, ಒಬ್ಬ ಅಣ್ಣನಾಗಿ ಹೇಳ್ತಾ ಇದ್ದೀನಿ ಅಂತಾದರೂ ತಿಳ್ಕೊಳ್ಳಿ. ನಿಮ್ಮ ಜೀವನ ಉಜ್ವಲವಾಗಿ ಬೆಳೆಯುತ್ತೆ ಮತ್ತು ಬೇರೆಯವ್ರಿಗೆ ನೀವು ಮಾರ್ಗದರ್ಶಕರು ಸಹ ಒಂದಲ್ಲ ಒಂದು ದಿನ ಆಗ್ತೀರಾ ಅಂತ ಭಾವಿಸ್ತೇನೆ. ಸಾಕು.
Okay, thank you sir. ಇಷ್ಟೊತ್ತು ನಮ್ಮ News twenty seven Kannada ವಿಶೇಷ ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಕಷ್ಟ ಸುಖಗಳನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ.
Thank you, thank you Manju sir.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ನ್ಯೂಸ್ ಟ್ವೆಂಟಿ ಸೆವೆನ್ ಕನ್ನಡ ವಿಶೇಷ ಸಂದರ್ಶನ. ನಿರಂತರ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸೆವೆನ್ ಕನ್ನಡ. ನಾನು ಮಂಜುನಾಥ ಪಿ ಬಿ.